Vedanga Astrology ಚಾನಲ್ಗೆ ಆದರದ ಸ್ವಾಗತ. ಇವತ್ತಿನ ವಿಷಯವೇನೆಂದರೆ ನಿಮ್ಮ ಜಾತಕದಲ್ಲಿ ಧನಯೋಗ ಇದೆ ಅಂತ ಹೇಗೆ ಚೆಕ್ ಮಾಡುವುದು. ಇದಕ್ಕೆ ಸುಲಭವಾಗಿ ಪರಾಶರ ಮುನಿಯವರು ಅವರ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಎರಡು ಸುಲಭವಾದ ಶ್ಲೋಕವನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಯಾವುದು ಶ್ಲೋಕ ಎಂದರೆ, ಮೊದಲನೇ ಶ್ಲೋಕ ಬಂದು ಪಂಚಮೇ ಭೃಗುಜ ಕ್ಷೇತ್ರೇ ತಸ್ಮೀನ್ ಶುಕ್ರೇಣ ಸಂಯುತೆ ಲಾಭೋ ಭೌಮೇನ ಸಂಯುತೆ ಬಹುದ್ರವ್ಯಸ್ಯ ನಾಯಕಾಃ. ಇದರ ಈ ಶ್ಲೋಕದಲ್ಲಿ ತುಂಬ ಅರ್ಥ ಇದೆ. ನಾವು ಒಂದೊಂದಾಗಿ ಬಿಡಿಸಿ ಹೇಳುವುದಾದರೆ ನೋಡಿ, ಪಂಚಮೇ ಭೃಗುಜ ಕ್ಷೇತ್ರ ಅಂದರೆ ಐದನೇ ಮನೆ ಶುಕ್ರನಾಗಿದ್ದರೆ, ಐದನೇ ಮನೆ ಶುಕ್ರ ಆಗಿರುವುದು ಯಾವಾಗ? ಐದನೇ ಮನೆ ಶುಕ್ರ ಆಗಿರಬೇಕಂದರೆ ಸೊ ತುಲಾರಾಶಿ ಶುಕ್ರನ ರಾಶಿ, ಓಕೆ, ತುಲಾರಾಶಿ ಶುಕ್ರನ ರಾಶಿ. ಅದೇ ಥರ ವೃಷಭ ರಾಶಿ ಕೂಡ ಶುಕ್ರನ ರಾಶಿ. ಇದು ಐದನೇ ಮನೆ. ಮೊದಲಿಗೆ ನಾವು ತುಲಾರಾಶಿ ಐದನೇ ಮನೆ ಆಗಿರಬೇಕಂದರೆ ಕನ್ಯಾ ನಾಲ್ಕನೇ ಮನೆ, ಸಿಂಹ ಎರಡನೇ ಮನೆ, ಕಟಕ ಒಂದನೇ ಮನೆ, ಮಿಥುನ ರಾಶಿ ಬಂದು ಲಗ್ನ ಆಗಿರಬೇಕು. ಆಯಿತಾ? ಇದು ಲಗ್ನ ಆಗಿದ್ದಾಗ ಐದನೇ ಮನೆ ಶುಕ್ರ ಆಗಿರುತ್ತಾನೆ. ಐದನೇ ಮನೆ ತುಲಾರಾಶಿ ಅಂದರೆ ಶುಕ್ರನ ಮನೆಯಾಗಿರುತ್ತದೆ. ಇನ್ನು ನಾವು ಶ್ಲೋಕದ ಮುಂದೆ ಹೋಗುವುದಾದರೆ ಲಾಭವು ಭೌಮೇನ, ಲಾಭವು ಭೌಮೇನ ಅಂದರೆ ಹನ್ನೊಂದನೇ ಮನೆ ಲಾಭಸ್ಥಾನ ಅಂತ ಹೇಳ್ತೇವೆ. ಹನ್ನೊಂದನೇ ಮನೆ ಮೇಷ ಆಗಿರುವುದರಿಂದ ಲಾಭೇನ ಭೌಮೇನ. ಸೊ ಕುಜಗ್ರಹ ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಸ್ವಂತ ರಾಶಿ ಮೂಲ ತ್ರಿಕೋನ ರಾಶಿಯಲ್ಲಿ ಇದ್ದಾಗ ಇಂಥ ವ್ಯಕ್ತಿಗೆ ಬಹುದ್ರವ್ಯಸ್ಯ ನಾಯಕಾಹ ಅಂದರೆ ದ್ರವ್ಯ ಅಂದರೆ ಸಂಸ್ಕೃತದಲ್ಲಿ ಸಂಪತ್ತು, ಮತ್ತು ಕೆಲವೊಂದು ವಸ್ತುಗಳು, ತುಂಬ ವಸ್ತುಗಳು, ತುಂಬ ದ್ರವ್ಯಗಳು ಇರುವವರು ಶ್ರೀಮಂತರು ಅಂತ ಅರ್ಥ. ಸೊ ಇವರು ಸಾಮಾನ್ಯವಾಗಿ ಶ್ರೀಮಂತರಾಗ್ತಾರೆ. ಓಕೆ, ಇದು ಒಂದನೇ. ಸೊ ಇದೇ ನಂತರ ಇನ್ನೊಂದು ರಾಶಿಗೆ ಕೂಡ ಇದು ಅಪ್ಲೈ ಆಗ್ತದೆ. ಯಾವ ರಾಶಿಗೆ ಅಂದರೆ ನಾನು ಹೇಳಿದಂಗೆ ವೃಷಭ ರಾಶಿ ಕೂಡ ಶುಕ್ರನ ಮನೆ. ಇದು ಪಂಚಮೇ ಶುಕ್ ಪಂಚಮೇ ಮೃಗುಜ ಕ್ಷೇತ್ರಿ ಅಂದರೆ ಐದನೇ ಮನೆ ಶುಕ್ರನ ಮನೆ ಆಗಿರಬೇಕು. ಆಗ ನಾಲ್ಕನೇ ಮನೆ ಮೇಷ, ಮೂರನೇ ಮನೆ ಮೀನ, ಎರಡನೇ ಮನೆ ಕುಂಭ, ಒಂದನೇ ಮನೆ ಮಕರ. ಮಕರ ರಾಶಿ ಲಗ್ನ ಆಗಿರಬೇಕು. ಮಕರ ರಾಶಿ ಲಗ್ನ ಆಗಿದ್ದವರಿಗೆ ಐದನೇ ಮನೆ ವೃಷಭ ರಾಶಿ, ಅಲ್ಲಿ ಏನಾದರೂ ಶುಕ್ರ ಇದ್ದರೆ ಮತ್ತು ಹನ್ನೊಂದನೇ ಮನೆ ಅಂದರೆ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದಾಗ ಬಹುದ್ರವ್ಯಸ್ಯ ನಾಯಕಾಃ, ಇವರು ಕೂಡ ಶ್ರೀಮಂತರಾಗ್ತಾರೆ. ಆದರೆ ನೋಡಿ, ಈ ಎರಡೇ ರಾಶಿಗೆ ಇದು ಅಪ್ಲೈ ಆಗ್ತದಾ ಅಂದರೆ, ಒಂದು ನಾವು ಫಸ್ಟ್ ನೋಡಿದ ಹಾಗೆ ಮಿಥುನ ರಾಶಿ ಇಲ್ಲದಿದ್ದರೆ ಮಕರ ರಾಶಿ, ಈ ಎರಡೇ ರಾಶಿಗೆ ಇದು ಅಪ್ಲೈ ಆಗ್ತದಾ? ಇಲ್ಲ, ಇದು ಎಲ್ಲ ರಾಶಿಗೆ ಕೂಡ ಅಪ್ಲೈ ಆಗ್ತದೆ. ಆದರೆ ಅಲ್ಲಿ ಒಂದು ಕಾಂಬಿನೇಷನ್ ಬರಬೇಕು. ಯಾವ ಥರ ಕಾಂಬಿನೇಷನ್ ಅಂದರೆ, ಫಾರ್ ಎಕ್ಸಾಂಪಲ್ ನಾವು ಮೇಷ ಅನ್ನು ಲಗ್ನ ಅಂತ ತಗೊಂಡ್ರೆ ಲಗ್ನ ಅಂತ ತಗೊಂಡ್ರೆ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದನೇ ರಾಶಿ ಬಂದು ಸಿಂಹ ರಾಶಿ. ಈ ಸಿಂಹ ರಾಶಿಯ ಅಧಿಪತಿ ಸೂರ್ಯ. ಸಿಂಹ ರಾಶಿಯಲ್ಲಿ ಸೂರ್ಯ ಇದ್ದು ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ ಅಂದರೆ ಇದು ಕುಂಭರಾಶಿ. ಕುಂಭರಾಶಿಯಲ್ಲಿ ಶನಿ ಇದ್ದಾಗ ಕೂಡ ಈ ಈ ಯೋಗ ಇದೆ, ಇವರು ಕೂಡ ಶ್ರೀಮಂತರಾಗ್ತಾರೆ. ಅದೇ ಥರ ನೀವು ಎಲ್ಲ ರಾಶಿಗೆ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಸಿಂಹ ರಾಶಿ ಏನಾದರೂ ನಿಮ್ದು ಬೇಡ, ಫಾರ್ ಎಕ್ಸಾಂಪಲ್ ಮೀನ ರಾಶಿ ಏನಾದರೂ ಆಗಿದ್ದರೆ ಆಗ ಐದನೇ ಮನೆ ಕಟಕ ರಾಶಿ, ಹನ್ನೊಂದನೇ ಮನೆ ಮಕರ ರಾಶಿ. ಕಟಕ ರಾಶಿಯವರ ಅಧಿಪತಿ ಚಂದ್ರ, ಚಂದ್ರ ಇಲ್ಲಿದ್ದು ಮಕರ ರಾಶಿಯ ಅಧಿಪತಿ ಶನಿ. ಶನಿ ಇಲ್ಲಿದ್ದಾಗ ಕೂಡ ಈ ಕಾಂಬಿನೇಷನ್ ವರ್ಕ್ ಆಗ್ತದೆ, ಇವರೂ ಕೂಡ ಧನವಂತರಾಗ್ತಾರೆ. ನಾವು ಕಾಂಬಿನೇಷನ್ ಅಷ್ಟೇ ನೋಡಿದರೆ ಸಾಕಾಗೋದಿಲ್ಲ, ಇದರಲ್ಲಿ ಈ ಥರ ಯಾಕೆ ಅನ್ನೋ ಒಂದು ಕ್ವಶನ್ ಕೂಡ ಇರ್ತದೆ. ಅಂದರೆ ಮಿಥುನ ರಾಶಿಯವರಿಗೆ ಐದನೇ ಮನೆ ಶುಕ್ರ ಆದಾಗ, ಐದನೇ ಮನೆ ಶುಕ್ರನ ಮನೆ ಆದಾಗ ಇವರು ಹನ್ನೊಂದನೇ ಮನೆ ವೃಷ ಮೇಷರಾಶಿಯಲ್ಲಿ ಇಲ್ಲಿ ಶುಕ್ರ ಇದ್ದು ಇಲ್ಲಿ ಕುಜ ಇದ್ದಾಗ ಇದು ಧನಯೋಗ ಯಾಕೆ ಆಗ್ತದೆ ಅಂದರೆ ನೋಡಿ, ಐದನೇ ಮನೆ ಬಂದು ನಮ್ಮ ಪೂರ್ವಜನ್ಮ ಪುಣ್ಯವನ್ನು ಸೂಚಿಸುವಂತಹ ಮನೆ. ನೀವೇನಾದರೂ ಪುಣ್ಯ ಮಾಡಿದ್ದರೆ ಈ ಐದನೇ ಮನೆ ಸ್ಟ್ರಾಂಗ್ ಆಗಿರ್ತದೆ. ಸ್ಟ್ರಾಂಗ್ ಆಗಿರ್ತದೆ ಅಂದರೆ ಅವರ ಅಧಿಪತಿ ಅವರ ಮನೆಯಲ್ಲೇ ಇರ್ತಾರೆ. ಇದು ಕೂಡ ಮೂಲ ತ್ರಿಕೋನ ರಾಶಿ ಆದ್ದರಿಂದ ಶುಕ್ರ ತುಲಾ ರಾಶಿಯಲ್ಲಿ ಇರುವುದು ತುಂಬ ಅತ್ಯುತ್ತಮವಾದ ಸ್ಥಾನ. ಆಗ ಪೂರ್ವಜನ್ಮ ಪುಣ್ಯ ಚೆನ್ನಾಗಿರ್ತದೆ. ಇವರು ಇವರಿಗೆ ಮಕ್ಕಳ ಭಾಗ್ಯ, ಸಂತಾನ ಭಾಗ್ಯ ಕೂಡ ಇರುತ್ತದೆ. ಸಂತಾನ ಭಾಗ್ಯ ಇರುತ್ತದೆ. ಮತ್ತು ಐದನೇ ಮನೆ ಬಂದು ನಿಮ್ಮ ಕುಶಲತೆ ಮತ್ತು ಪ್ರತಿಭೆಯನ್ನು ಸೂಚಿಸುವಂತಹ ಮನೆ. ನಾವು ಏನಾದರೂ ಹಣ ಮಾಡಬೇಕಂದ್ರೆ ನಮ್ಮ ಹತ್ರ ಏನಾದರೂ ಒಂದು ಪ್ರತಿಭೆ ಇರಬೇಕು. ಸೊ ಆ ಪ್ರತಿಭೆ ಕೂಡ ಇದು ಸೂಚಿಸುತ್ತದೆ. ಹೀಗೆ ಈ ಐದನೇ ಮನೆ. ಇನ್ನು ಹನ್ನೊಂದನೇ ಮನೆ ಅಂದರೆ ಹನ್ನೊಂದನೇ ಮನೆ ಅಂದರೆ ಲಾಭದ ಮನೆ. ಲಾಭ, ನೀವು ಏನೇ ಏನೇ ವಸ್ತುವನ್ನು ತಗೊಂಡೋಗಿ ಹನ ಹನ್ನೊಂದನೇ ಮನೆಯ ಜೊತೆ ಲಿಂಕ್ ಆದರೆ ಅಲ್ಲಿ ಲಾಭ ಆಗ್ತದೆ. ಅಂದರೆ ನಿಮಗೆ ಪೂರ್ವಜನ್ಮ ಪುಣ್ಯ ಹನ್ನೊಂದನೇ ಮನೆಗೆ ಲಿಂಕ್ ಆದಾಗ ಅದು ಪೂರ್ವಜನ್ಮದ ಪುಣ್ಯ ನಿಮಗೆ ಇದೆ ಅಂತ ಅರ್ಥ. ಇನ್ನು ಸಂತಾನವನ್ನು ಸಂತಾನವನ್ನು ಸೂಚಿಸುವಂತಹ ಐದನೇ ಮನೆ ಹನ್ನೊಂದನೇ ಮನೆಯ ಜೊತೆ ಲಿಂಕ್ ಇದ್ದಾಗ ಅಲ್ಲಿ ಕೂಡ ಸಂತಾನ ಭಾಗ್ಯ ಇದೆ ಅಂತ ತೋರಿಸುತ್ತದೆ. ಮತ್ತು ಪ್ರತಿಭೆ ಕೂಡ ಹಾಗೆ. ಇದರಿಂದ ಐದನೇ ಮನೆಯಲ್ಲಿ ಶುಕ್ರ, ಹನ್ನೊಂದನೇ ಮನೆಯಲ್ಲಿ ಕುಜ ಮಿಥುನ ರಾಶಿಯವರಿಗೆ ಒಳ್ಳೆಯ ಸ್ಥಾನ ಹಾಗೂ ಇವರು ಧನವಂತರಾಗುವಂತಹ ಒಂದು ಕಾಂಬಿನೇಷನ್. ಮುಂದೆ ಪರಾಶರ ಮುನಿಯವರು ಇನ್ನೊಂದು ಸುಲಭವಾದ ಶ್ಲೋಕ ಕೊಟ್ಟಿದ್ದಾರೆ. ಯಾವುದು ಶ್ಲೋಕ ಎಂದರೆ, ಭಾನುಕ್ಷೇತ್ರಗತೆ ಲಗ್ನೆ ತಸ್ಮೀನ್ ಭಾನುಯುತೆ ಪುನಃ ಭೌಮೇನ ಗುರುಣಯುಕ್ತೆ ದೃಷ್ಟೆ ಜಾತಿಯುತೋದನಃ. ಅಂದರೆ ಸುಲಭವಾಗಿ ನೋಡುವುದಾದರೆ, ಭಾನುಕ್ಷೇತ್ರೇ, ಭಾನು ಅಂದರೆ ಯಾರು? ಭಾನು ಅಂದರೆ ಸೂರ್ಯ. ಸೂರ್ಯನ ಕ್ಷೇತ್ರ ಯಾವುದು? ಸೂರ್ಯನ ಕ್ಷೇತ್ರ ಸಿಂಹ. ಸಿಂಹ ಲಗ್ನವಾಗಿದ್ದಾಗ ಅದರಲ್ಲಿ ಸಿಂಹರಾಶಿಯಲ್ಲಿ ಗುರು ಅಥವಾ ಕುಜಗ್ರಹ ಇದ್ದಾಗ ಕೂಡ ನಿಮಗೆ ಧನಲಾಭ ಇದ್ದಾಗ ಕೂಡ ನಿಮಗೆ ಧನಯೋಗ ಇದೆ. ಹೇಗೆ? ಗುರು ಯಾವ ಯಾವ ಅಧಿಪತಿ? ಗುರು ಐದನೇ ಮನೆಯ ಧನುರಾಶಿಯ ಅಧಿಪತಿ. ಐದನೇ ಮನೆಯ ಅಧಿಪತಿ ಒಂದನೇ ಮನೆಯಲ್ಲಿದ್ದಾಗ, ಸೊ ಇದು ಒಂದು ಕಾಂಬಿನೇಷನ್. ಐದನೇ ಮನೆಯ ಅಧಿಪತಿ ಲಗ್ನದಲ್ಲಿದ್ದಾಗ. ಇನ್ನು ಕುಜ ಯಾರು? ಕುಜ ನಾಲ್ಕನೇ ಮನೆಯ ಅಧಿಪತಿ ಮತ್ತು ಒಂಬತ್ತನೇ ಮನೆಯ ಅಧಿಪತಿ. ಸೊ ಈ ನಾಲ್ಕನೇ ಮನೆ ಅನ್ನೋದು ಕೇಂದ್ರ ಸ್ಥಾನ. ನಾವು ಧನಯೋಗ ನೋಡುವಾಗ ಕೇಂದ್ರ ಸ್ಥಾನವನ್ನು ಅಷ್ಟು ನೋಡುವುದಿಲ್ಲ, ನಾವು ಮುಖ್ಯವಾಗಿ ತ್ರಿಕೋನ ಸ್ಥಾನವನ್ನು ನೋಡ್ತೇವೆ. ಹಾಗಾಗಿ ಮೇಷರಾಶಿ ಅಂದರೆ ಒಂಬತ್ತನೇ ಮನೆಯ ಅಧಿಪತಿ ಒಂದನೇ ಮನೆಯಲ್ಲಿದ್ದಾಗ ಕೂಡ ಧನಯೋಗ ಆಗ್ತದೆ. ಸೊ ಈ ಕಾಂಬಿನೇಷನ್ ನೀವು ಬೇರೆ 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 ರಾಶಿಗೆ ಅಪ್ಲೈ ಮಾಡ್ಬೋದು. ಸಪೋಸ್ ಫಾರ್ ಎಕ್ಸಾಂಪಲ್ ನಾವು ಮಕರ ರಾಶಿಯನ್ನು ತಗೊಂಡ್ರೆ, ಮಕರ ರಾಶಿ ಲಗ್ನವಾಗಿದ್ದಾಗ ಇಲ್ಲಿ ಮಕರ ರಾಶಿಯ ಅಧಿಪತಿ ಶನಿ, ಶನಿ ಮಕರ ರಾಶಿಯಲ್ಲಿದ್ದಾಗ ಐದನೇ ಮನೆಯ ಅಧಿಪತಿ ಬಂದು ವೃಷಭ ರಾಶಿ, ವೃಷಭ ರಾಶಿಯ ಶುಕ್ರ ಕೂಡ ಇಲ್ಲಿ ಇದ್ದರೆ, ಲಗ್ನದಲ್ಲಿದ್ದರೆ, ಇಲ್ಲವೇ ನಾವು ಮೊದಲೇ ನೋಡಿದ ಹಾಗೆ ಶುಕ್ರ ಐದನೇ ಮನೆಯಲ್ಲೇ ಇದ್ದಾಗ, ಒಂಬತ್ತನೇ ಮನೆಯ ಬುಧ ಕೂಡ ಶನಿಯ ಜೊತೆ ಇದ್ದಾಗ, ಇಲ್ಲವೇ ಬುಧ ಒಂಬತ್ತನೇ ಮನೆಯಲ್ಲೇ ಇದ್ದಾಗ ಇದು ಕೂಡ ಧನಯೋಗವನ್ನೇ ಸೂಚಿಸುತ್ತದೆ. ಈಗ ಹೊಸ ಕಾಂಬಿನೇಷನ್ ಯಾವುದಂದರೆ, ಒಂದು ಲಗ್ನಸ್ಥಾನ, ಇನ್ನೊಂದು ನವಮ ಸ್ಥಾನ, ಭಾಗ್ಯಸ್ಥಾನ ಅಂತ ಕೂಡ ಕರಿತೇವೆ ಒಂಬತ್ತನೇ ಮನೆಗೆ. ಇದು ಯಾಕೆ ಲಗ್ನಸ್ಥಾನ ಎಂದರೆ ನಿಮ್ಮ ಓನ್ ಬಾಡಿ, ನಿಮ್ಮ ಓನ್ ಶರೀರ, ನಿಮ್ಮ ಓನ್ ಮನಸ್ಸು ಅಲ್ಲ, ನಿಮ್ಮ ದೇಹ ಹಾಗೂ ನಿಮ್ಮ ಆತ್ಮ. ಸೊ ಈ ಆತ್ಮಕ್ಕೆ ಐದನೇ ಮನೆ ಅಂದರೆ ನಾನು ಮೊದಲೇ ತಿಳಿಸಿದಂತೆ ಪೂರ್ವಜನ್ಮ ಪುಣ್ಯ ಅಥವಾ ಪ್ರತಿಭೆ ಕುಶಲತೆಗೆ ಲಿಂಕ್ ಇದ್ದರೆ, ಮತ್ತು ಒಂಬತ್ತನೇ ಮನೆ ಭಾಗ್ಯಸ್ಥಾನ ಅಂತಾರೆ, ಲಕ್ ಫ್ಯಾಕ್ಟರ್ ಇದ್ದರೆ. ಲಕ್ ಫ್ಯಾಕ್ಟರ್ ಇರಬೇಕಂದ್ರೆ ದೇವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು. ಸೊ ಹಾಗಾಗಿ ಈ ಒಂದನೇ ಮನೆ, ಐದನೇ ಮನೆ ಅಥವಾ ಒಂಬತ್ತನೇ ಮನೆ, ಈ ಮನೆಯಲ್ಲಿ ಲಿಂಕ್ ಇದ್ದಾಗ ಕೂಡ ಇದು ಧನಯೋಗವಾಗಿ ಆಗ್ತದೆ. ಹೀಗೆ ಎರಡು ತುಂಬ ಸರಳವಾದ ಯೋಗವನ್ನು ಪರಾಶರ ಮುನಿಯವರು ತಮ್ಮ ಬೃಹಜಾತಕ, ತಮ್ಮ ಬೃಹತ್ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಇದರ ಪ್ರಕಾರ ನಾನು ತುಂಬ ಸುಲಭವಾಗಿ ತಿಳಿಸಿದ್ದೇನೆ. ಆದರೆ ಇದು ಅರ್ಥ ಆಗಬೇಕಂದ್ರೆ ನಿಮಗೆ ಸ್ವಲ್ಪ ಜ್ಯೋತಿಷ್ಯ ಗೊತ್ತಿರಬೇಕು, ಇಲ್ಲದಿದ್ದರೆ ಅಷ್ಟು ಸುಲಭವಾಗಿ ಅರ್ಥ ಆಗುವುದಿಲ್ಲ. ಆದರೂ ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಲಾಭ ಆಗಿದ್ದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಸರ್ವೇ ಭವಂತು ಸುಖಿನಃ.